ಹಾಯ್ ಎಲ್ರು, ಹಾಯ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನೋಡಿ ಇವತ್ತು ನಾನು ಸ್ವಲ್ಪ ಸಿಲ್ಕ್ ಸ್ಯಾರಿಗಳೆಲ್ಲ ಮಾಡೋಕ್ಕೆ ಕೆಲಸ ಇರಲಿಲ್ಲ, ಐರನ್ ಮಾಡೋಣ ಅಂತ ಮಾಡ್ಕೊಂಡು ಕೂತಿದ್ದೆ. ಸೊ ಹಾಗೆ ಯಾಕೆ ಇದೆಲ್ಲ ವಿಡಿಯೋಸ್ ಅಪ್ಲೋಡ್ ಮಾಡ್ಬೋದು ಮಾಡಬಾರ್ದು ಅಂತ ವೀಡಿಯೋಸ್ಗಳು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಇಷ್ಟ ಆಗ್ಬೋದು ಈ ಎಪಿಸೋಡು. I mean ಈಗ ನಾನು ಯೂಟ್ಯೂಬು ಅಲ್ಲಿ ಅಪ್ಲೋಡ್ ಮಾಡ್ತಾ ಇರೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ, ನೋಡಿ ಇದು ಫಸ್ಟು ಸ್ಯಾರಿ. ಇದು ದಯವಿಟ್ಟು ರೇಟ್ಗಳು ಕೇಳಬೇಡಿ, ನನಗೆ ಯಾವುದು ರೇಟ್ಗಳು ಸೀರಿಯಸ್ಸಾಗಿ ಗೊತ್ತಿಲ್ಲ ನನಗೆ. ಇದೆಲ್ಲ ಒಂದು ಇಪ್ಪತ್ತು ವರ್ಷದ ಹಳೇ ಸೀರೆಗಳು, ಬಟ್ old is gold ರೀ. ನಿಜವಾಗ್ಲೂ ಹೇಳ್ತೀನಿ, old ಸ್ಯಾರೀಸು ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ಈ ಥರ ಕ್ವಾಲಿಟೀಸ್ ಸ್ಯಾರೀಸ್ ನಮ್ಗೆ ಬೇಕು ಅಂದರೆ ಅರೌಂಡ್ ಟ್ವೆಂಟಿ ತೌಸಂಡ್ ಎಬೋನೇ ಆಗ್ಬೋದು ಈಗಿನ ಬೆಲೆಯಲ್ಲಿ. ಬಟ್ ಈ ಥರ ಕ್ವಾಲಿಟಿ ಸ್ಯಾರೀಸ್ ನಮ್ಗೆ ಸಿಕ್ಕೋದೇ ಇಲ್ಲ. ಆವಾಗೆಲ್ಲ ಒಂದು ಮೂರುವರೆ ಸಾವಿರ ನಾಲ್ಕು ಸಾವಿರ ರೂಪಾಯಿಗೆ ಸಿಕ್ಕಿತ್ತು ಅನ್ಸುತ್ತೆ ಇದು. ಇದು ಎಂಗೇಜ್ಮೆಂಟ್ ಸ್ಯಾರಿ ಎಷ್ಟು ಚೆನ್ನಾಗಿದೆ ಅಂದರೆ ಸೂಪರ್ ಡೂಪರ್ ಆಗಿದೆ. ಸೊ ನನ್ನ ಹತ್ರ ಅಷ್ಟೊಂದು ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ ಇಲ್ಲ, ಆದರೂ ಇಟ್ಕೊಂಡಿರೋದ್ರಲ್ಲಿ ಹಳೇ ಸ್ಯಾರೀಸ್ಗಳನ್ನೆಲ್ಲ ತುಂಬ ಇವನ್ನೆಲ್ಲ ಜಸ್ಟ್ ನೋಡಿ ಐರನ್ ಮಾಡಿ ಇಡೋಕ್ಕಷ್ಟೇ ಮನಸ್ಸೇ ಹೊರ್ತು ಅಂತ ಫೀಲೇ ಬರಲ್ಲ. ಅಷ್ಟು ಚೆನ್ನಾಗಿದೆ ಸ್ಯಾರೀಸ್ ಇದು. ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ ಕಾಂಬಿನೇಷನ್ ಇದು, ಯೆಲ್ಲೋ ವಿತ್ ಮೆರೂನ್ ಬಾರ್ಡರ್. ಬ್ಲೌಸ್ಗಳೆಲ್ಲ ಹೋಯ್ತು, ಸೊ ಎಲ್ಲ ಹೊಸ ಡಿಸೈನ್ ಹೊಲ್ಸ್ಕೋಬೇಕು. ಈ ಸ್ಯಾರಿ ಎಷ್ಟು ಸೂಪರಾಗಿದೆ ಅಂದರೆ ನಿಜವಾಗ್ಲೂ ಎಲ್ರಿಗೂ ಚೆನ್ನಾಗಿ ಕಾಣುತ್ತೆ ಇದು. ಫೇರ್ ಆಗಿರೋರಿಗೆ ಆಗಲಿ, ಸ್ವಲ್ಪ ಡಾರ್ಕ್ ಕಲರ್ ಇರೋರಿಗೆ ಆಗಲಿ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ತೊಗೊಂಡ್ಮೇಲೆ, ನಾನು ಈ ಕಲರ್ ತೊಗೊಂಡ್ಮೇಲೆ ಸುಮಾರು ಜನ ನಮ್ಮ ಕಡೆ ಎಲ್ಲ ತೊಗೊಂಡ್ರು ಈ ಸ್ಯಾರಿ, ಈ ಕಲರ್ ಸ್ಯಾರಿ. ಬಟ್ ಇದೇ ಕ್ವಾಲಿಟಿ ಅವ್ರಿಗೆ ಸಿಕ್ಕಿಲ್ಲ. ಇದು ಬಂದು engagement sari. Next step by step ಹೋಗ್ತೀನಿ. ಇದು ಬಂದು ಏನಂತಾರೆ ರಿಸೆಪ್ಷನ್ ಸ್ಯಾರಿ. ಓಕೆ, ಇದು ಬಂದು ರಿಸೆಪ್ಷನ್ ಸ್ಯಾರಿ. ಸೊ ಹೇಗಿದೆ, ಸಖತ್ತಾಗಿದೆ ಅಲ್ಲ? ದೊಡ್ಡ ಸ್ಯಾರಿ ಅಂತಾರಲ್ಲ ಆ ಥರ ದೊಡ್ಡ ಸ್ಯಾರಿ ಇದು. ಇದು ಕಾಸ್ಟು ಆವಾಗ ನೈನ್ ತೌಸಂಡ್ ಕೊಟ್ಟಿದ್ದು ನೆನಪಿದೆ ನನಗೆ. ಇದೇ ಥರ ಬಾರ್ಡರ್ ಬೇಕು ನನಗೆ ಅಂತ ಅಂದ್ಬಿಟ್ಟು, ಟೆಂಪಲ್ ಡಿಸೈನ್ ಅಂತ ಅಂದ್ಬಿಟ್ಟು ನಾನು ತೊಗೊಂಡಿದ್ದು. ಇದು ತುಂಬ ಚೆನ್ನಾಗಿದೆ. ಇದು ಬಂದು ರಿಸೆಪ್ಷನ್ ಸ್ಯಾರಿ. ಇದು ಕಾಸ್ಟ್ ಅರೌಂಡ್ ನೈನ್ ತೌಸಂಡ್ ಆಗಿತ್ತು ಆವಾಗ. ಇವಾಗಂತೂ ಎಬೋ ಟ್ವೆಂಟಿ ತೌಸಂಡೇ ಆಗುತ್ತೇನೋ. ಬಟ್ ಈ ಕ್ವಾಲಿಟಿ ಸ್ಯಾರೀಸು ನಿಜವಾಗ್ಲೂ ಸಿಕ್ಕಲ್ಲ ನನ್ನ ಪ್ರಕಾರ. ಏಕೆಂದರೆ ನಾನೆಲ್ಲ ನೋಡಿದ್ದೀನಿ, ಎಲ್ಲ ಹೋಗಿ ಅಲ್ಲಿ ನೋಡ್ತಾ ಇದ್ರೇ ಬೇಜಾರಾಗುತ್ತೆ. ನಲ್ವತ್ತು ಸಾವಿರ ಐವತ್ತು ಸಾವಿರ ಸೀರೆಗಳು ಅಂತ ಅಂತ ಇರ್ತಾರೆ. ಬಟ್ ಅದು ಈ ಥರ ಕ್ವಾಲಿಟಿ ಸ್ಯಾರೀಸು ನಿಜವಾಗ್ಲೂ ಇಷ್ಟೊಂದು ಸಾಫ್ಟಾಗಿ ಇಷ್ಟೊಂದು ಚೆನ್ನಾಗಿರೋ ಥರ ಇಲ್ಲವೇ ಇಲ್ಲ. ತುಂಬ ಚೆನ್ನಾಗಿದೆ ಈ ಸ್ಯಾರಿ, ನನಗಂತೂ ತುಂಬಾ ಇಷ್ಟ ಆಯಿತು. ಇದನ್ನು ಅಷ್ಟೇ ಉಟ್ಕೊಳ್ಳೋಕೆ ಮನಸ್ಸಿಲ್ಲ, ಜಸ್ಟ್ ಐರನ್ ಮಾಡೋದು ಇಡೋದು ಆ ಥರ ಮಾಡ್ತೀನಿ. ಅಷ್ಟು ಚೆನ್ನಾಗಿದೆ ಕ್ವಾಲಿಟೀಸು.
ನಿಮ್ಮ ಹತ್ರನೂ ಎಲ್ಲ ಕಾಸ್ಟ್ಲಿ ಸ್ಯಾರಿ ಇರುತ್ತೆ, ಇದರಲ್ಲಿ ಏನು ಸ್ಪೆಷಲ್ಲು ಅಂತ ನೀವು ಅನ್ಕೋಬೇಡಿ. ನನ್ನ ಹತ್ರ ಇರೋ ಸ್ಯಾರೀಸಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಒಂದ್ಸತಿ ನೋಡ್ಕೊಳ್ಳಿ. ಇದು ಬಾರ್ಡರ್ ಬಂದು ಈ ಥರ ಬರುತ್ತೆ, ಇದು ಸ್ಯಾರಿ ಬಂದು ಈ ಥರ ಬರುತ್ತೆ. ವೇರ್ ಮಾಡ್ಕೊಂಡಾಗ ಯಾವಾಗಾರ ಫೋಟೋಸ್ ಹಾಕ್ತೀನಿ. ಓಕೆ, ಚೆನ್ನಾಗಿದೆಯಾ? ಡಿಸೈನ್ ಬಂದು ಈ ಥರ ಇದೆ, ಟೆಂಪಲ್ ಡಿಸೈನ್ ಇದೆ, ಸಖತ್ತಾಗಿದೆ. ಇನ್ನು ನನ್ನ ಅಮ್ಮನ ಹತ್ರ, ನನ್ನ ತಂಗಿ ಹತ್ರ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ, ಅದು ತೋರಿಸ್ತೀನಿ. ಇದರಲ್ಲೆಲ್ಲ ಇದೊಂದೇ ಅನಿಸುತ್ತೆ ಎಕ್ಸ್ಪೆನ್ಸಿವ್ ಸ್ಯಾರಿ ಅಂತ ತೊಗೊಂಡಿರೋದು. ಇನ್ನೆಲ್ಲ ಫೈವ್ ತೌಸಂಡ್ ಒಳಗಡೆನೇ ಇದೆ. ನೆಕ್ಸ್ಟು ಹ್ಞೂ ಇದೊಂದು ಸ್ಯಾರಿ ತೊಗೊಂಡಿದ್ದೆ. ಇದಕ್ಕೂ I think ಅವಾಗ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ತೊಗೊಂಡಿದ್ದು. ಉಲ್ಟಾ ಮಡ್ಚಿಬಿಟ್ಟಿದ್ದೇನೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ತೊಗೊಂಡಿದ್ದಿದ್ದು. ಇದನ್ನು ಆವಾಗ four thousand four and half thousand ಏನೋ ತೊಗೊಂಡಿದ್ದು. ನನ್ನ ಸಿಸ್ಟರ್ ಮದುವೆಲಿ ತೊಗೊಂಡಿದ್ದು. ಉಲ್ಟಾ ಮಡ್ಚಿದೆ, ಒಂದು ಸೆಕೆಂಡ್ ಸರಿ ಮಾಡ್ತೀನಿ. ಎಲ್ಲ ಉಲ್ಟಾ ಆಗೋಗಿದೆ ನೋಡಿ. ಇದು ಈ ಸ್ಯಾರಿ, ಇದನ್ನು ಅಷ್ಟೇ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ ಈ ಸ್ಯಾರಿ. ಎಲ್ಲ ಸಖತ್ತಾಗಿತ್ತು ಉಟ್ಕೊಳ್ಳೋದಕ್ಕೂ. ಎಲ್ಲ ಹಿಂಗೆ ತೋರಿಸಿ ಹಿಂಗೆ ಎತ್ತಿಡೋದಷ್ಟೇ, ಯಾವುದು ಉಟ್ಕೊಳ್ಳಲ್ಲ ಸರಿಯಾಗಿ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಕಲರ್ ಕಾಂಬಿನೇಷನ್ ಅಂತೂ. ಈ ಥರ ಸಾಫ್ಟ್ ಸ್ಯಾರೀಸ್ ಅಂತೂ ಈ ಇವಾಗ ಇವಾಗಂತೂ ಎಲ್ಲೂ ಸಿಕ್ಕೋದೇ ಇಲ್ಲ. ಅದಕ್ಕೆ ನನಗೆ ರೇಷ್ಮೆ ಸೀರೆ ತೊಗೊಳೋದಕ್ಕೆ ಬೇಜಾರು. ಮೈಸೂರು ಸಿಲ್ಕ್ ಮೇಲೆ ತುಂಬ ಇಷ್ಟ ಇದೆ, ಆದರೆ ಅದು ಯಾವಾಗ ಬರುತ್ತೋ ತೊಗೊಳೋದು ಇನ್ನೂ ಗೊತ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಸದ್ಯಕ್ಕಿರೋ ಕಲೆಕ್ಷನ್ಸ್ ತೋರಿಸ್ತೀನಿ. ಈಗ ಎಷ್ಟು ಐರನ್ ಮಾಡಿದ್ದೀನಿ ಅದನ್ನು. ಇನ್ನು ಡೀಪಾಗೆ ಬೇಕು ಅಂದರೆ ಕಮೆಂಟ್ ಮಾಡಿ, ಡೀಪಾಗಿ ತೋರಿಸೋಣಂತೆ. ಉಲ್ಟಾನೇ ಮಡ್ಚಿದ್ದೀನಿ, ಉಲ್ಟಾನೇ ಇರಲಿ ಬಿಡಿ, ತಿರ್ಗಾ ಯಾರಾದರೂ ಮಾಡಿಸ್ತಾರೆ. ಐರನ್ ಮಾಡಿದ್ದೆ ಹಾಗೆ ಉಲ್ಟಾ ಸೀರೆನೇ ಐರನ್ ಮಾಡಿ ಹಾಗೆ ಉಲ್ಟಾನೇ ಇಟ್ಬಿಟ್ಟಿದ್ದೆ.
ಏನಮ್ಮ ಒಬ್ಬೊಬ್ರೆ ಮಾತಾಡ್ತಾ ವಾ.
ನೆಕ್ಸ್ಟು ಈ ಸ್ಯಾರಿ ಇದನ್ನು ನೋಡಿ, ಎಲ್ಲ ಫೋಲ್ಡ್ ಮಾಡಿದ್ದೆ. ಇದನ್ನು ಅಷ್ಟೇ. ಇದು I think six thousand something ಅನಿಸುತ್ತೆ. ಇದು ನಮ್ಮಮ್ಮ ಕೊಡಿಸಿದ್ದು. ಫುಲ್ ಎಲ್ಲ ಸುತ್ಕೊಂಡ್ಬಿಟ್ಟಿದೆ.
ಹ್ಞೂ ಇದು ಚೆನ್ನಾಗಿದೆ, ಬಟ್ ಇದರಷ್ಟು ಕ್ವಾಲಿಟಿ ಇಲ್ಲ. ಅಂದರೆ ಅವಾಗೆಲ್ಲ ತೊಗೊತಿದ್ವಲ್ಲ ಆ ಸೀರೆ ಅಷ್ಟು ಸಾಫ್ಟಾಗಿಲ್ಲ. ನನಗೆ ಸಾಫ್ಟಾಗಿರೋದಿಷ್ಟ, ಬಟ್ ಇದು ಅಷ್ಟು ಸಾಫ್ಟಾಗಿಲ್ಲ. ಒಂಥರ ಭದ್ರ ಭದ್ರ ಅನ್ನತ್ತಲ್ಲ, ಹಾಂ ಆ ಥರ ಇದೆ. ಓಕೆ, ಉಟ್ಕೊಳ್ಬೋದು. ಬಟ್ ಈಗ ಬರ್ತಾರ ಸಾರ ಇದಕ್ಕಿಂತ ಅಧ್ವಾನ ಬಿಡಿ, ಎಷ್ಟೋ ಇಲ್ಲ. ಅಯ್ಯೋ ದೇವ್ರೆ, ಅದಕ್ಕೆ ಸಿಲ್ಕ್ ಸ್ಯಾರಿ ತಂಟೆಗೆ ಹೋಗಲ್ಲ. ಅದೇ ಬದಲು ಬೇರೆ ಯಾವ್ದಾರ ಒಂದಷ್ಟು ಸೀರೆಗಳು ತೊಗೊಂಡು ಇಟ್ಕೋಬೋದು. ಏನೋ ಬಂದಂಗೆ ಬಂದಂಗೆ ಐರನ್ ಮಾಡಿದ್ದೀನಿ. ನೂರೈವತ್ತು ರೂಪಾಯಿ ಇಂದ ನೂರು ರೂಪಾಯಿ ಹೇಳ್ತಾರೆ ಸಿಲ್ಕ್ ಸ್ಯಾರಿ ಐರನ್ ಮಾಡೋದಕ್ಕೆ. ಅದಕ್ಕೆ ನಾನೇ ಮಾಡೋಣ ಅಂತ ಮಾಡಿದೆ. ನೆಕ್ಸ್ಟ್ ಈ ಸ್ಯಾರಿ ನೋಡಿ, ಇದು ಉಡ್ಕೊಂಡೇ ಇರಲಿಲ್ಲ, ಸ್ವಲ್ಪ ಗಲೀಜಾಗಿತ್ತು ಅಂತ. ಆಮೇಲೆ ಹ್ಯಾಂಡ್ ವಾಶ್ ಮಾಡಿದರು ನಮ್ಮಮ್ಮ. ಹ್ಯಾಂಡ್ ವಾಶ್ ಮಾಡಾದ್ಮೇಲೆ ಉಟ್ಕೊಂಡ್ರೆ ತುಂಬಾ ಇಷ್ಟ ಆಯಿತು. ಸಖತ್ ಸಾಫ್ಟಾಗಿದೆ. One of my favourite colour ಇದು. ಸಖತ್ತಾಗಿದೆ ಇದು ಕಲರು, ಕಲರ್ ಕಾಂಬಿನೇಷನು ಅಷ್ಟೇ. ಹ್ಯಾಂಡ್ ವಾಶೇ ಮಾಡಿಬಿಟ್ಟಿದ್ರು ನಮ್ಮಮ್ಮ. ಹ್ಯಾಂಡ್ ವಾಶೇ ಮಾಡಿದ್ರು ತುಂಬ ಚೆನ್ನಾಗಿದೆ ಈ ಸ್ಯಾರಿ, ಸಖತ್ ಸಾಫ್ಟಾಗಿದೆ. ಅವಾಗೆಲ್ಲ ಎರಡು ಮೋಸ್ಟ್ಲಿ ಎಷ್ಟು ಮೂರು ಮೂರುವರೆ ಕೊಟ್ಟಿದ್ರು ಅನಿಸುತ್ತೆ. ಬಟ್ ಸ್ಯಾರಿ ಮಾತ್ರ ಸಖತ್ತಾಗಿದೆ. ಆದರೆ ಎಲ್ಲ ಸೀರೆ ಬ್ಲೌಸ್ಗಳು ಹೊಟ್ಟೋಗಿದೆ ನೋಡಿ, ಚೆನ್ನಾಗಿದೆ ಅಲ್ಲ. ನೆಕ್ಸ್ಟ್ ಇದು ಬಂದು ಆ್ಯಸ್ ಯೂಶುವಲ್ ಧಾರೆ ಸೀರೆ. ಇದು ಒಂದು ಸತಿ ಡ್ರೈ ಕ್ಲೀನ್ ಕೊಡ್ಬೇಕನ್ಸುತ್ತೆ. ಇದನ್ನು ಜಾಸ್ತಿ ಉಟ್ಕೊಂಡೇ ಇಲ್ಲ, ಸ್ವಲ್ಪ ಎಲ್ಲೋ ಯಾವಾಗೋ ಒಂದು ಸತಿ ಉಟ್ಕೊಂಡಿದ್ದೀನಿ ಅನಿಸುತ್ತೆ. ಇದು ಐರನ್ ಮಾಡಿಲ್ಲ, ಹಾಗೆ ಐರನ್ ಥರ ಇತ್ತು ಅಂತ ಹಂಗೆ ಬಿಟ್ಟಿದ್ದೀನಿ. ಇದನ್ನು ತುಂಬ ನನ್ನ favourite colour, one of my favourite colour. ಇದನ್ನು around three to three thousand five hundred something, three thousand ಏನೋ ಇರಬೇಕು. ಸದ್ಯಕ್ಕೆ ಈಗ ಐರನ್ ಮಾಡ್ತಿದ್ನಲ್ಲ, ಇಷ್ಟಿತ್ತಲ್ಲ, ಇಷ್ಟು ಸಿಲ್ಕ್ ಸ್ಯಾರೀಸ್ ತೋರಿಸಿದ್ದೀನಿ. ಇನ್ನೆಲ್ಲ ಫ್ಯಾನ್ಸಿ ಸ್ಯಾರೀಸ್ ಆ ಥರ ಇಟ್ಕೊಂಡಿರೋದು ನಾನು. ಇದೊಂದು ತ್ರೀ ನಿಮ್ಗೇನಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. Bye bye. ಹೋಗಿ ಬರಲಾ? ಬಾಯ್ ಬಾಯ್.
ಸೀರೆ
ಕಾಸ್ಟ್ಲಿ ಸೀರೆ ಇದೆ ಅನಿಸುತ್ತೆ, ತುಂಬ ಚೆನ್ನಾಗಿದೆ. ಬಾರ್ಡರ್, ಜರಿ ಬಾರ್ಡರ್ ಎಲ್ಲ ಇಷ್ಟಪಟ್ಟು ಬೇಕು ಅಂತ ಇದನ್ನು ತೊಗೊಂಡಿದ್ದು. ಬಟ್ ಈಗೂ ಫೇವ್ರೆಟ್. ಬಟ್ ಈಗೂ ಅಷ್ಟೇ, ಇದನ್ನು ಹಾಕ್ಕೊಳ್ಳೋಕ್ಕೆ ಮನಸ್ಸು ಬರಲ್ಲ. ಜಸ್ಟ್ ಇದನ್ನು ಐರನ್ ಮಾಡಿ ಇಟ್ಬಿಡೋಣ ಹಾಗೇನೆ ಅಂತ ಅನಿಸುತ್ತೆ. ತುಂಬ ಸಾಫ್ಟಾಗಿದೆ, ಸ್ಮೂತಾಗಿದೆ ಸ್ಯಾರಿ.